ನಾವು ಅನವಶ್ಯಕವಾಗಿ ಇನ್ನೋಸೆಂಟ್ಸ್ ಜನಗಳ ಮೇಲೆ ಕೇಸ್ಗಳನ್ನು ಯಾವುದೇ ಕೇಸ್ ಹಾಕಿರೋದಿದ್ದರೆ ಅದನ್ನು ಕ್ಯಾಬಿನೆಟಲ್ಲಿ ಒಂದು ಸಬ್ ಕಮಿಟಿ ಮಾಡಿದ್ದಾರೆ. ಇಂಥ ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಆ ಕೇಸ್ಗಳನ್ನ ಪರಿಶೀಲನೆ ಮಾಡಿ ಅದರಲ್ಲಿ ಯಾವುದೇ ರೀತಿಯ ಒಂದು ಆ, ಸಂಬಂಧ ಇಲ್ಲದೆ ಇರೋರು ಅಥವಾ ಭಾಳ ಜನ ಇನ್ನೋಸೆಂಟ್ಗಳು ಅಂಥವ್ರನ್ನ ಹಾಕಿದರೆ ಅದನ್ನು ನಾವು ವಾಪಸ್ ತಗೊಳ್ತಕ್ಕಂಥ ತೀರ್ಮಾನ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡುತ್ತೆ. ಅದಾದ ಮೇಲೆ ಅದನ್ನು ಕ್ಯಾಬಿನೆಟ್ಟಿಗೆ ತೊಗೊಂಡು ಹೋಗಿ ಕ್ಯಾಬಿನೆಟ್ಟು ತೀರ್ಮಾನ ಮಾಡುತ್ತೆ. ಇದು ಪ್ರೊಸೀಜರ್ ಇರೋದು. ಹಾಗಾಗಿ ನಮಗೆ ಅಂಥದ್ದು ಯಾವುದು ಕೂಡ ಇನ್ನೂವರೆಗೆ ಬಂದಿಲ್ಲ. ಬಂದ ನಂತರ ಪರಿಶೀಲನೆ ಮಾಡ್ತೀವಿ. ಅಲ್ಲಿ ಯಾರು ಇನ್ನೋಸೆಂಟ್ಸ್ ಇದ್ದಾರೆ ಅಥವಾ ಯಾವ ಘಟನೆ ನಡೆದಿದೆ, ಆ ಘಟನೆಯ ಮೂಲ ಅಥವಾ ಅದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ. ಅದಾದಮೇಲೆ ವಾಪಸ್ ತಗೊಳ್ಳೋಂಥ ಅವಕಾಶ ಇದ್ದರೆ ವಾಪಸ್ ತಗೊಳ್ತೀವಿ.